Pujari stories YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ದಯವಿಟ್ಟು ನೀವೆಲ್ಲರೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಎಂದು ಹೇಳುತ್ತಾ ನಾನು ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡುತ್ತೇನೆ. sandalwoodqueen ಮೋಹಕ ನಟಿ sandalwoodqueen ramya ಅವರ ಮದುವೆ ಫಿಕ್ಸ್. ಎಸ್ ಹೌದು, ನಟಿ ramya ಮದುವೆ ಯಾವಾಗ, ನಟಿ ramya ಮದುವೆ ಯಾವಾಗ ಅಂತ ಟೆನ್ಷನ್ ಮಾಡಿಕೊಳ್ಳುತ್ತಿದ್ದ ಅಭಿಮಾನಿಗಳು ಚಿಂತೆಗೆ ಜಾರಿದ್ದರು. Sandalwood queen Ramya Kannada cinema ಇಂಡಸ್ಟ್ರಿಯಲ್ಲಿ ನಟನೆ ಶುರು ಮಾಡಿದಾಗ ಹುಟ್ಟಿದ್ದ ಮಕ್ಕಳಿಗೆ ಕೂಡ ಈ ಸಮಯದಲ್ಲಿ ಮದುವೆ ಆಗಿದೆ, ಮಕ್ಕಳು ಆಗಿವೆ. ಆದರೆ sandalwoodqueen ramya ಕುತ್ತಿಗೆಗೆ ಮಾತ್ರ ತಾಳಿ ಬಿದ್ದಿಲ್ಲ ಅಂತ ಅಭಿಮಾನಿಗಳು ಚಿಂತೆ ಮಾಡುತ್ತಿದ್ದರು. ಅಭಿಮಾನಿಗಳು ಹೀಗೆ ಚಿಂತೆ ಮಾಡುವಾಗಲೇ ramya ಮದುವೆ ಫಿಕ್ಸ್. sandalwoodqueen ಮದುವೆ ಬಗ್ಗೆ ಕೋಟ್ಯಾಂತರ ಅಭಿಮಾನಿಗಳು ಸಾಕಷ್ಟು ನಿರೀಕ್ಷೆ ಇಟ್ಟುಕೊಂಡಿದ್ದಾರೆ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಸಿನಿಮಾಗಳ ಮೂಲಕ ಹೀರೋಯಿನ್ ಆಗಿ ಎಂಟ್ರಿ ಕೊಟ್ಟಿದ್ದರು ಮೋಹಕ ತಾರೆ ramya ಅವರು. ramya ಅವರಿಗೆ ಈಗಾಗಲೇ ನಲವತ್ತು ವರ್ಷ ದಾಟಿದ್ದು, ಮದುವೆ ಯಾವಾಗ ಗುರು ಅಂತ ಅಭಿಮಾನಿಗಳು ತೀವ್ರ ಚರ್ಚೆ ಮಾಡುತ್ತಿದ್ದರು. ಹೀಗಿದ್ದಾಗಲೇ ramya ಹಾಗೂ ಆ ಹುಡುಗ ಒಟ್ಟಿಗೆ ನಿಂತು ಅಪ್ಪಿಕೊಂಡು ನಟಿ ramya ಅವರು ಅದೆಷ್ಟೋ ಅಭಿಮಾನಿಗಳ ಮನಸ್ಸು ಗೆದ್ದಿದ್ದರು. ಅಂದ್ರೆ ramya ಅವರಿಗೆ ಹತ್ತಾರು ಬಿರುದು ನೀಡಿ ಗೌರವಿಸುತ್ತಿದ್ದರು ಅವರ ಅಭಿಮಾನಿಗಳು. ಮೋಹಕ ತಾರೆ, ಕ್ವೀನ್, sandalwoodqueen ಹೀಗೆ ಕೋಟಿ ಕೋಟಿ ಅಭಿಮಾನಿಗಳಿಂದ ನಟಿ ramya ಸ್ಪೆಷಲ್ ಆಗಿ ಬಿರುದು ಪಡೆದು ಗಮನ ಸೆಳೆದಿದ್ದಾರೆ. sandalwoodqueen ramya ಫೋಟೋ ಹಾಕಿದ ಸಂಜೀವ್ ಯಾರು? ಎಸ್ ಅಂದ ಹಾಗೆ ನಟಿ ramya ಅವರ ಸ್ಪೆಷಲ್ ಫೋಟೋವೊಂದು ಇದೀಗ ಫುಲ್ viral ಆಗಿ ಇಡೀ ಇಂಟರ್ನೆಟ್ ಗಮನ ಸೆಳೆಯುತ್ತಿದೆ. sandalwoodqueen ramya ಅವರ ಜೊತೆ ಅಪ್ಪಿಕೊಂಡು ನಿಂತಿರುವ ಫೋಟೋವೊಂದು ಇದೀಗ ಸಂಜೀವ್ ಎಂಬ ಅಕೌಂಟ್ ಮೂಲಕ ಪೋಸ್ಟ್ ಮಾಡಲಾಗಿದೆ. ಈ ಫೋಟೋ ಇದೀಗ ಹಲ್ಚಲ್ ಎಬ್ಬಿಸಿ ಎಲ್ಲೆಲ್ಲೋ ಹವಾನೆ ಸೃಷ್ಟಿ ಮಾಡಿದೆ. ಅಲ್ಲದೆ ramya ಅವರ ಅಭಿಮಾನಿಗಳಿಗೆ ಹುಟ್ಟುಹಬ್ಬದ ದಿನ ಭಾರಿ ಭರ್ಜರಿ ಸುದ್ದಿ ಸಿಕ್ಕಂತ ಆಗಿದೆ. ಆದ್ರೆ ಈ ಫೋಟೋದಲ್ಲಿ ಇರುವುದು ಯಾರು ಎಂಬ ಪ್ರಶ್ನೆಗಳಿಗೆ ನಟಿ ramya ಇನ್ನೂ ಅಧಿಕೃತ ಉತ್ತರ ನೀಡಿಲ್ಲ. ಹೀಗಾಗಿ ಕುತೂಹಲ ಡಬಲ್ ಆಗಿದೆ. ಮುಂದಿನ ದಿನಗಳಲ್ಲಿ ಈ ಫೋಟೋ ಬಗ್ಗೆ ಮೂಡಿರುವ ಪ್ರಶ್ನೆಗಳಿಗೆ ಉತ್ತರ ಸಿಗುವ ನಿರೀಕ್ಷೆ ಇದೆ. ನಟಿ ramya ಅವರು ನಿಜವಾಗಿಯೂ ಈ ಫೋಟೋದಲ್ಲಿರುವ ವ್ಯಕ್ತಿಯನ್ನು ಮದುವೆಯಾಗುತ್ತಾರೆ ಎಂಬುದನ್ನು ನಾವು ಕಾದು ನೋಡೋಣ ಮುಂದಿನ ದಿನಗಳಲ್ಲಿ. ಇದು sandalwoodqueen ramya ಅವರ ಕುರಿತಾದ ವಿಡಿಯೋ ಆಗಿದೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ.